ವಾದ ಮಾಡ್ತಿರಲ್ಲ. ಆಯ್ತು, ಸರಿ, ನೀವು ಮಾಡ್ಬೇಕಾಗಿರೋದು.
ನಾರಾಯಣಸ್ವಾಮಿ ಕಂಟಿನ್ಯೂ ಮಾಡಿ.
ನಾವು ನೀವೇ ಸುಳ್ಳು ಹೇಳ್ತಾರೋರು, ಸುಳ್ಳಿನ
ಏ ಐದು ವರ್ಷ ಐ
ಏ ಗೋಪಾಲ್ ಕೃಷ್ಣ,
ಮಹಾರಾಜರೇ ನೀವು.
ಒಂದ್ ನಿಮಿಷ, ಒಂದ್ ನಿಮಿಷ.
ಗೋಪಾಲ್ ಕೃಷ್ಣ ಅವರೇ
ಐದು ವರ್ಷಕ್ಕೆ ನೀವು ಕೊಟ್ಟಿರೋದು ಇಪ್ಪತ್ತು ಮನೆ ಮಾತ್ರ ಕೊಟ್ಟಿದ್ದೀರಿ. ಐದು ವರ್ಷದಲ್ಲಿ ಇಪ್ಪತ್ತು ಮನೆ ಕೊಟ್ಟಿದ್ದೀರಿ. ದಾಖಲೆ ತೆಗಿಸ್ತೇನೆ ನಾನು. ನೀವು ಚಾಲೆಂಜ್ ಮಾಡೋದಾದ್ರೆ ಹೇಳಿ, ದಾಖಲೆ ತೆಗಿಸ್ತೇನೆ ಈಗ. ಹಾ, ಮತ್ತೆ ಸುಮ್ಮನೆ ಮಾತಾಡ್ತಾರೆ.
ಈಗ
ಆಯ್ತು. ಸಿದ್ದು ಸವದಿ ಅವರೇ,
ನಿಮ್ಗೆ
ಮಾಡ್ಬೇಕು.
ಮನೆ ಇದ್ರ ತೆಗೆದು ತೋರಿಸ್ರಿ.
ಗೋಪಾಲ್ ಕೃಷ್ಣ, ಸಿದ್ದು ಸವದಿ, ನಿಮ್ಮ ಚಾಲೆಂಜ್ ಎಲ್ಲ ಆಯ್ತು.
ಸೌದೆ
ನನ್ನ ಕೇಸರಿ ಮನೆಯಲ್ಲಿ ಕೂತ್ಕೊಂಡು ಮಾತಾಡುವಾನು. ಈಗ ಮಾತು ಮುಗಿಸಬೇಕ.
ಏ ಸೌದೆಯವರೇ, ಸೌದೆಯವರೇ,
ನಾರಾಯಣಸ್ವಾಮಿ ಅವರೇ, ನೀವು ಕಂಟಿನ್ಯೂ ಮಾಡಿ.
ಉಂಟು.
ಸೌದೆಯವರೇ, ಒಂದೇ ಒಂದು ನಿಮಗೆ ನಾನು ಒಂದು ಸವಾಲನ್ನ ಸ್ವೀಕರಿಸ್ತೇನೆ.
ನಾನೇ ಹೇಳ್ತೇನೆ, ಒಂದು ಒಂದು ನನ್ನ ಮಾತು ಹೇಳ್ರಿ.
ನಾನು ಹೇಳಿದಂತ ಮಾತಲ್ಲಿ ಒಂದ್ ಸುಳ್ಳಿದ್ರೆ ದಾಖಲೆ ಸಮೇತ ಹೇಳಿ, ದಾಖಲೆ ಸಮೇತ ಹೇಳಿ.
ನೀವು ಯುವ ನೋಡ್ರಿ, ಯುವ ನಿಧಿಗೆ ಯುವ ನಿಧಿಗೆ ಎಷ್ಟು ಕೊಡ್ತಂದ್ರಿ?
ನಾನು
ಎಲ್ಲಾ ಎಲ್ಲಾ ಡಿಗ್ರಿ ಹೋಲ್ಡರ್ಸ್ಗೆ ನೀವು ಮೂರ್ ಸಾವಿರ ಹದಿನೈದು ನೂರು ಕೊಡ್ತಂತ ಅಂತ ಹೇಳಿದ್ರಿ. ಈಗ ಆರು ತಿಂಗಳು ಪಾಸ್ ಆದವ್ರು ಕೊಡ್ತೀರಿ.
ಯಾರು?
ಅವ್ರೇನ್ ಮಾಡ್ಬೇಕು? ಅವ್ರ ನಿರುದ್ಯೋಗಿಗಳ
ನಾವು ಈ ಈ ವರ್ಷದಿಂದ ಪ್ರಾರಂಭ ಮಾಡಿರ್ತಕ್ಕಂಥದ್ದು.
ಎಷ್ಟು ಜನ ಕೊಡ್ತೀರಿ?
ಹಾಗಾದ್ರೆ ನಿಮಗೂ ನಮಗೂ ಕೊಡಕ್ಕಾಯ್ತಾ?
ನೀವು ಎಲ್ಲರಿಗೂ ಕೊಡ್ತ ಅಂತ ಹೇಳಿದ್ರಿ.
ನಿಮಗೂ ನಮಗೂ ಕೊಡಕ್ಕಾಯ್ತಾ ನಿರುದ್ಯೋಗಿಗಳು ಅಂತ?
ಮತ್ತೆ ನೀವು ಕೇಂದ್ರ ಸರ್ಕಾರ ಏನ್ ಹೇಳಿದ್ರಿ?
ಈ ವರ್ಷ ಯಾರು ಮಾಡಿದ್ದಾರೆ, ಈಗಲಿಂದ ಜಾರಿ ಆಗಿರ್ತಕ್ಕಂಥ ಯೋಜನೆ ಅರ್ಥ ಮಾಡ್ಕೊಳಕ್ ಬರಲಿಲ್ಲ ಅಂದ್ರೆ ನೀವು ನಾನು ನೀವು ನಿರುದ್ಯೋಗಿ ಆಗಿದ್ರಿ, ನಾನು ನಿರುದ್ಯೋಗಿ
ಯುವಕರಿಗೆ ಉದ್ಯೋಗ ಕೊಡ್ತಾ ಕೊಟ್ರ
ಏ ನೀವು
ಆಗಿದ್ದೆ, ನಮಗೂ ಕೊಡ್ಬೇಕಾ?
ಇಲ್ಲ, ಸ್ಕೀ ಸೌದರಿಗೆ ಸ್ಕೀಮ್ ಬಗ್ಗೆ ಮಾಹಿತಿ ಇಲ್ಲ. ಆ ಮಾಹಿತಿ ಹೇಳು.
ಎಲ್ಲಾರು ಮಾತಾಡೋದು
ನಾವ್ ಏನೇನು ಘೋಷಣೆ ಮಾಡಿದ್ವಿ, ಹೆಂಗ ಘೋಷಣೆ ಮಾಡಿದ್ವಿ, ಯಾವ ವರ್ಷದಿಂದ ಕೊಡ್ತೀವಿ ಅಂತ ಮಾಹಿತಿ ಹೇಳು ಸೌದರಿಗೆ ಪಾಪ. ಅದು ಹೇಳಿದ್ಮೇಲೆ ಹೇಳಿದ್ರೆ ಅವ್ರು ಕ್ಲಾರಿಫಿಕೇಶನ್ ಆಗತ್ತಾ?
ಜೊತೆಗೆ
ಎರಡ್ನೂರು ಯೂನಿಟ್ ಕೊಡ್ತಾ ಇದೀರಿ. ಈಗ ಕೊಡೋದು ಎಷ್ಟಂದ್ರೆ ನಿಮ್ದು?
ಆಯ್ತು ಸೌದೆಯವರೇ,
ಈಗ ಎಷ್ಟು ಕೊಡ್ತಾ ಇದೀರಿ? ಐವತ್ತು ಯೂನಿಟ್ ಕೊಡ್ತಾ ಇದೀರಿ. ಅದು ಎರಡು ಪಟ್ಟು ರೇಟ್ ಹೆಚ್ಚು ಮಾಡಿ ಅದು ಐದ್ನೂರು ಬಿಲ್ ಬರೋ ಈಗ ಹದಿನೈದು ನೂರು.
ಸಿದ್ದು ಸವದಿ ಅವರೇ, ಈಗ ನಾರಾಯಣಸ್ವಾಮಿ ಅವರೇ ಆಯ್ತು, ಕಂಟಿನ್ಯೂ ಮಾಡಿ.
ಐದೇ ನಿಮಿಷ.
ನೀ ನೀವಷ್ಟ ನೀವಷ್ಟ ಅಸಮಾಧಾನ ಇದೀರಿ, ಜನರ ಅಸಮಾಧಾನ ಇಲ್ಲ, ಜನರು ಬಹಳ ಖುಷಿ ಅದಾರ.
ಸೌದೆಯವರೇ,
ಸ್ವಲ್ಪ ಒಂದ್ಸತಿ ಹೋಗಿ ಕೇಳ್ರಿ, ನಿಮ್ ಕ್ಷೇತ್ರದಾಗ ಹೋಗಿ ಕೇಳಿ. ಆ ಐದು ಗ್ಯಾರಂಟಿ ಬಗ್ಗೆ ನಿಮ್ ಕ್ಷೇತ್ರದಾಗ ಹೋಗಿ ಜನರ ಹತ್ರ ಮಾತಾಡಿ. ನೀವು ಹೋಗಿಲ್ಲ ಕಾಣಿಸುತ್ತೆ. ಜನರು ಬಹಳ ಖುಷಿ ಅದಾರ.
ನಾರಾಯಣಸ್ವಾಮಿ ಅವರೇ ಕಂಟಿನ್ಯೂ ಮಾಡಿ. ತಂಗಡಿಗೆ
ಇಲ್ಲಿ ನಿಮ್ಗೆ ಬಿಜೆಪಿ ಮಾತ್ರ.
ತಂಗಡಿ ಅವರೇ,
ಸೌದೆಯವರೇ, ನಿಮ್ಮದೇ ವಿಚಾರ ಹೇಳಬೇಕು ಅಂತಿದ್ದೆ, ಅಷ್ಟೊತ್ತಿಗೆ ನೀವು ಮಾತಾಡ್ಬಿಟ್ರಿ. ನಿಮ್ಮ ಉತ್ತರ ಕರ್ನಾಟಕ ಜಿಲ್ಲೆಗಳಿಗೆ ಲೋಕೋಪಯೋಗಿ ಇಲಾಖೆ ವತಿಯಿಂದ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕು ಎರಡ್ ಸಾವಿರದ ಹದಿನೇಳು ಹದಿನೆಂಟರವರೆಗೆ ಇಪ್ಪತ್ಮೂರು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಕಿಲೋಮೀಟರ್ ನಮ್ಮ ಆ ಅವಧಿನಲ್ಲಿ ರಸ್ತೆ ನಿರ್ಮಾಣ ಆಗಿದ್ದು, ನೀವು ಹದಿನೆಂಟು ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಇಪ್ಪತ್ತ್ ಮೂರವರೆಗೆ ಹದಿನೇಳು ಸಾವಿರದ ನಾನೂರ ಐವತ್ತೆಂಟು.
ನಾರಾಯಣಸ್ವಾಮಿ ಕಂಟಿನ್ಯೂ. ರಂಗನಾಥ್, ರಂಗನಾಥ್ ಕೂತ್ಕೊಳ್ಳಿ ನಿಮಗೆ. ರಂಗನಾಥ್.
ನಿಮ್ ಬಜೆಟ್.